ಯಾವುದೋ ಒಂದು ವಿಷಯದಾಗ.
ಎಲ್ಲ ಹೊಂದಾಣಿಕೆ ಇದ್ದೇ ಇರ್ತಲ್ಲ, ಪಾರ್ಟಿ ಬಂದಾಗ ಇದ್ದೇ ಇರ್ತದೆ. ಅದೇನು ಪಾರ್ಟಿ ಬಂದಾಗ ಏನು ಪಾರ್ಟಿ ಇರೋದು ಯಾರು ಮಾಡೋದಿಲ್ಲ, ಇದ್ದೇ ಇರ್ತೀವಿ, ಹೊಂದಾಣಿಕೆ ಆಗಿರ್ತೀವಿ.
ಆಮೇಲೆ ಒಂದಿಷ್ಟು ಅಭಿಮಾನಿಗಳು ಗಜಾನನ ಮಂಗಸೂಳಿ ಅನ್ಯಾಯ ಆಗಿದೆ, ಏನು ಸಿಗ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ ಸಚಿವರಿಗೆ ಅಂತ ಹೇಳಿ.
ಬರ್ತದೆ, ಬ ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕಲ್ಲ. ಭಾಳಷ್ಟು ಮಂದಿ ಆಕಾಂಕ್ಷಿಗಳದಾರ ಅಥಣಿ ತಾಲೂಕಲ್ಲಿ, ಜಿಲ್ಲೆಯಲ್ಲಿ. ಟೈಮ್ ಬರ್ತೈತಿ, ವೇಟ್ ಮಾಡ್ಬೇಕು,
ಪಕ್ಷಕ್ಕಾಗಿ ಭಾಳ ದುಡ್ದವ್ರು ಸರ್.
ಟೈಮ್ ಅಂದ್ರೆ ಯಾವ ಯಾವ ರೀತಿ ಬರುತ್ತೆ ಸರ್ ಟೈಮ್ ಅಂದ್ರೆ?
ವೇಟ್ ಮಾಡ್ಬೇಕು. ರಾಜಕೀಯ ಇಲ್ಲಿ ನಲ್ವತ್ತು ವರ್ಷ ಇದ್ದವ್ರು ಇನ್ನೂ ಅರ್ಜಿ ಹಿಡ್ಕೊಂಡು ಹಂಗ ಆಡತ್ತಾರ. ನಾವು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ನಾಗ ಹೋದ್ರಿ ಮೋಸ್ಟ್ ಸೀನಿಯರ್ ಅಂತ ಹೇಳ್ತಾರೆ.
ಗೌಡ್ರ ಅದಾರ್ರಿ.
ಈಗ ಅದಾರ, ಅವೆಲ್ಲ ಅಡ್ಡಾಡತ್ತಾರ.
ಸರ್, ಮ- ಗಜಾನನ್ ಮಂಗಸೂಳಿ ಅವರ ಪಾತ್ರ ಹೆಚ್ಚಿಗೆ ಇದೆ ಸರ್ ಅಥಣಿಯಲ್ಲಿ.
ಅಂದ್ರೆ ಅಥಣಿಗೆ
ಏನೇನು ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಬುಟಾಳೆ ಅವರು ಅವ್ರದ್ದು ಎಲ್ಲ ಪಾತ್ರ ಜಾಸ್ತಿ ಇದೆ, ಇನ್ನೂ ಭಾಳಷ್ಟು ಮುಖಂಡರು ಅದಾರ, ಅವ್ರದ್ದು ಇದೆ. ಆದರೆ ಇರೋದು ಲಿಮಿಟೆಡ್ ಅವಕಾಶಗಳು, ಸ್ವಲ್ಪ ವೇಟ್ ಮಾಡ್ಬೇಕು.
ಅಂದ್ರೆ ಗಜಾನನ ಮಂಗಸೂಳಿ ಅವ್ರಿಗೆ ಏನೇ ಅವಕಾಶ ಬರುತ್ತಾ ಸರ್?
ರಾಜಕೀಯ ಅವಕಾಶ ಬರ್ತೈತೆ, ಇಂಥದ್ದಂತ ಹೇಳಕ್ಕೆ ಆಗಲ್ಲ, ರಾಜಕೀಯ ಅವಕಾಶ ಬರ್ತೈತೆ ಅಷ್ಟೇ. ಹೇಳ್ರಿ ಮತ್ತೆ ಇದ್ರ ಏನಿಲ್ಲ, ಏನು ಕೊರತೆ ಇದೆ?
ಆಯ್ತು ಸರ್.
ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ಮ ನಮ್ಮ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತೈತಿ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ, ಇಲ್ಲಿಯೂ ಇದೆ ಅದು.
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು ಇರಲ್ಲ ಸರ್.
ಅದು ನಿಮಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ಮತ್ತೇನು ಹೇಳೋದು ನಿಮಗೇನು, ಯಾಕಂತ ನಿಮ್ಗೆ ಗೊತ್ತಿದೆ, ಮತ್ತೇನ್
ನಮ್ಗಿಂತ ಹೆಚ್ಚು ಸರ್ ನಿಮಗೆ ಬರ್ತೈತ್ರಿ ಈಗ ಸರ್.
ಅದೇ ಜನರ ಪ್ರಶ್ನೆ ಆಗಿದೆ ಸರ್.
ಮಾಡಾರ?
ಈಗ ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರಿದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ ಸರ್.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದರೂ
ಜನರಾಗ ಬಂದ್ರೆ ಜನರು ಕರೆಕ್ಟ್ ಇದಾರ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಜನರ ಕೆಲಸ ಏನು ನಿಂತಿಲ್ಲಲ್ಲ ನಮ್ಮ ಜಗಳಾಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ. ಅವ್ರು ಯಾವ ಗುಂಪ ಈ ಗುಂಪಿಲ್ಲ, ಯಾರು ಯಾರು ಬಿ ಜೆ ಪಿ ಬಂದರೂ ಮಾಡ್ತೀವಿ, ಜೆ ಡಿ ಎಸ್ ಬಂದರೂ ಮಾಡ್ತೀವಿ, ಕಾಂಗ್ರೆಸ್ ಬಂದರೂ ನಾವು ಕೆಲಸ ಮಾಡ್ತೀವಿ.
ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಒಂದು ಕಳವಳಿ,
ಇಲ್ಲ, ಹಂಗೆ ಹಂಗೆ ಹಂಗೇನು ಹಂಗೇನಾಗೋಲ್ಲ, ಹಂಗೇನಾಗೋಲ್ಲ. ಇನ್ನು ಚುನಾವಣೆ ದೂರ ಐತ್ರಲ್ಲ, ನಾಲ್ಕು ವರ್ಷ ಒಂದಿದೆ, ಒಂದು ಐದು ವರ್ಷ ಇದೆ.
ಇನ್ನ ಸ್ಥಳೀಯ ಸ್ಥಳೀಯ ಚುನಾವಣೆ
ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗಿನ ಯಾರಿಗೆ ಟಿಕೆಟ್ ಸಿಗ್ತೈತೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲಾರು ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ಮ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದು ಸ್ವಲ್ಪ ಏರುಪೇರಾಗಿತ್ತು ಸರ್.
ಇದು ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲರೂ ಕೂಡಿ ಮಾಡ್ಯಾರಲ್ಲ. ಮತ್ತೆ ಹಿಂದೆ ವಿರೋಧ ಮಾಡಿದಾರ, ಈಗಿನ ಅವ್ರ ಎಲ್ಲ ಕೂಡಿ ಮಾಡಿದ್ರ ಮತ್ತೇನು ಸಮನ್ವಯ ಬೇಕ್ರಿ? ಅದಕ್ಕಿಂತ ಹೆಚ್ಚು ಏನ್ ಬೇಕು ನಮ್ಗೆಲ್ಲ? ಕೂಡಿ ಮಾಡೈತಿ.
ಹ್ಮ್
ಸಮನ್ವಯ ಐತಿ ಅಂದ್ರೆ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತೀರಿ?
ಹ್ಮ್
ರಿಸಲ್ಟ್ ರಾಜಕಾರಣ ಯಾಕೆ?
ರಾಜ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತೀರಿ?
ಅವ್ರು ನಾವು ಕೇಳಿದ್ವಿ ಮೊದ್ಲ, ಇಲ್ಲಿ ಇರ್ತೀರ ಹೋಗ್ತಾರ ಅಂತ. ಏನೋ ನಾಲ್ಕು ದಿವ್ಸ ಹೋಗ್ತೀವಿ ಅಂದ್ರೆ ಹೋಗಂತ ಹೇಳಿದ್ವಿ. ಮೊದ್ಲ ಕೇಳಿದವ್ರಿಗೆ ಹೋಗೋದು ಅವಶ್ಯಕತೆ ಇದ್ರೆ ನೋಡಿ, ಇಲ್ಲ ಇಲ್ಲೇ ಇರಂದ್ರೆ ನಾವು ನಾಲ್ಕು ಮಂದಿ ನಾವು ಹೋಗೋರು, ಈಗ ಅವಕಾಶ ಆಮ್ಯಾಗ ಯಾರು ಕರ್ಕೊಂಡು ಹೋಗಾರ ಅಂದ್ರ ಅವ್ರ. ಈಗ ಚುನಾವಣೆ ಬಂದಾಗ ಯಾರೋ ಆಮ್ಯಾಗ ನಮ್ನ ಯಾರು ಚಾನು ಕುಡ್ಸಲ್ಲ, ಈಗ ಹೋಗ್ತಾರ ಅಂದ್ರೆ ನಡಿ ಅಂದ್ವಿ.
ಸರ್, ಈಗ ಬಂದವರು.